ದೆಹಲಿ ಸ್ಫೋಟವಾದಂತಹ ಸ್ಥಳದಲ್ಲಿ ಪೊಲೀಸರಿಂದ ಭದ್ರತೆಯನ್ನು ಕೊಡಲಾಗ್ತಾ ಇದೆ. ಕೆಂಪುಕೋಟೆ ಬಳಿಯ ಕಾರು ಸ್ಫೋಟವಾದಂತಹ ಜಾಗದಲ್ಲಿ ಸ್ಥಳ ಪರಿಶೀಲನೆ ಹಿನ್ನೆಲೆ ಹೆಚ್ಚಿನ ನಿಯೋಜನೆಯಾಗಿದೆ, ಭದ್ರತಾ ನಿಯೋಜನೆಯಾಗಿದೆ, ತುಕಡಿಗಳ ನಿಯೋಜನೆ ಮಾಡಿದ್ದಾರೆ. ಇಡೀ ಪ್ರದೇಶವನ್ನ ವಿಶೇಷ ಪಡೆಗಳು ಸುತ್ತುವರೆದಿವೆ. ಸ್ಫೋಟವಾದಂತಹ ಜಾಗದಲ್ಲಿ ಏನಾದರೂ ಸುಳಿವು ಸಿಗುತ್ತಾ, ಏನ್ ಸ್ಫೋಟಕಗಳನ್ನ ಬಳಕೆ ಮಾಡಲಾಯಿತು, ಅದರ ಬಗ್ಗೆ ವಿಸ್ತೃತವಾದಂತಹ ತನಿಖೆ ನಡೆಸಲಾಗ್ತಾ ಇದೆ. ಎಫ್ ಎಸ್ ಎಲ್ ತಂಡ ಬೀಡ್ಬಿಟ್ಟಿದೆ, ಪರಿಶೀಲನೆ ನಡೆಸಲಾಗ್ತಾ ಇದೆ. ಹೀಗಾಗಿ ಹೆಚ್ಚಿನ ಭದ್ರತೆಯನ್ನ ಅಲ್ಲಿ ಒದಗಿಸಲಾಗಿದೆ. ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಈ ಪ್ಲಾನಿಂಗ್ ನಡೆಸಿದಂತಹ ಈ ಉಗ್ರ ಪಡೆ ಏನ್ ಸ್ಕೆಚ್ ಹಾಕಿತ್ತು? ಇದೇ ಜಾಗದಲ್ಲಿ ಸ್ಫೋಟ ಮಾಡುವಂತಹ ಪ್ಲಾನಿಂಗ್ ಇತ್ತ ಅಥವಾ ಪ್ಯಾನಿಕ್ ಆಗಿ ಈ ರೀತಿಯಲ್ಲಿ ಇದ್ದಕ್ಕಿದ್ದಂತೆ ಸ್ಫೋಟಗೊಳಿಸಿದ್ದ? ಇದರ ಬಗ್ಗೆ ಒಂದು ಆಯಾಮದಲ್ಲಿ ತನಿಖೆ ಆಗ್ತಾ ಇದ್ರೆ, ಮತ್ತೊಂದೆಡೆ ಸ್ಫೋಟವಾದಂತಹ ಜಾಗ ಆಗಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಸಂಪೂರ್ಣವಾದಂತಹ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಹೀಗಾಗಿ ಕೆಂಪುಕೋಟೆ ಬಳಿ ಬಿಗಿ ಭದ್ರತೆ. ಇಡೀ ಪ್ರದೇಶವನ್ನ ವಿಶೇಷ ಪಡೆಗಳು ಸುತ್ತುವರೆದಿರುವುದನ್ನು ನೋಡ್ತಾ ಇದ್ದೀವಿ. N S G, N I A, Delhi police ಪಡೆ ಎಲ್ಲರೂ ಕೂಡ ಒಟ್ಟಾಗಿ ಒಂದು ಕಡೆ ಶೋಧ, ತನಿಖೆ ಹಾಗೆ ಭದ್ರತಾ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಮಹೇಶ್, ಈ ಹಿಂದೆ ಆದಂತಹ ಸ್ಫೋಟಗಳ ಜೊತೆಗೆ ಕೂಡ ತಾಳೆ ಹಾಕಲಾಗ್ತಾ ಇದೆ. ಅಂದ್ರೆ ಅಲ್ಲಿ ಯಾವ ವಸ್ತುಗಳ ಬಳಕೆಯಾಗಿತ್ತು, ಸ್ಫೋಟಕಗಳ ಬಳಕೆಯಾಗಿತ್ತು ಅಂತ ಅನ್ನೋದು. ಹಾಗಾಗಿ ಈ ಕಾರ್ನಲ್ಲಿ ಆ ಕಾರು ಸ್ಫೋಟ ಆದಂತಹ ಜಾಗದಲ್ಲೂ ಕೂಡ ಏನೇನು ವಸ್ತುಗಳು ಸಿಗುತ್ತೆ ಅದು ಬಹಳ ಕ್ರೂಷಿಯಲ್ ಆಗುತ್ತೆ. ತಾವಾಗ್ಲೇ ವಿವರಿಸ್ತಾ ಇದ್ರಿ, ಕಾರು ಆ ವಿವಿಯಲ್ಲಿ ನವೆಂಬರ್ ಹತ್ತರವರೆಗೂ ಕೂಡ ಅಲ್ಲೇ ಇತ್ತು, ನಂತರ ಅಲ್ಲಿಂದ ಹೊರಟಿದೆ ಅಂತಂದ್ರೆ ಪ್ಯಾನಿಕ್ ಆಗಿ ಸ್ಫೋಟಕಗಳೆಲ್ಲವೂ ಕೂಡ ವಶಕ್ಕೆ ಸಿಗ್ತಾ ಇದ್ದಂತೆ ಒಂದು ವಿಧ್ವಂಸಕ ಕೃತ್ಯ ನಡೆಸಲೇಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದಾಗಿ ಈ ಒಂದು ಉಗ್ರ ಇಂತಹ ಕೃತ್ಯಕ್ಕೆ ಮುಂದಾದ್ನ. ಈ ಉಮರ್ನ ಪಾತ್ರ ಜೊತೆಗೆ ಇದು ದೇಶವ್ಯಾಪಿ ಒಂದು ವಿಧ್ವಂಸಕ ಕೃತ್ಯ ನಡೆಸುವಂತಹ ಪ್ಲಾನಿಂಗ್ ಆಗಿತ್ತಾ, ಆ ಬಗ್ಗೆ ಪೂರಕವಾದಂತಹ ಏನೇನು ಮಾಹಿತಿ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಒಂದು ವಿಚಾರ ನಾವು ಗಮನಿಸಬೇಕಾಗುತ್ತೆ. ಇತ್ತೀಚೆಗಷ್ಟೇ ಒಂದು ಶಂಕಿತರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ಕೂಡ ಮಾಡಿದ್ರು. ಅದರಲ್ಲಿ ಮೂವರು ವೈದ್ಯರು ಕೂಡ ಇರುವಂತದ್ದು, ಮೂವರು ವೈದ್ಯರ ಜೊತೆಗೆ ಇಬ್ಬರು ಶಂಕಿತರು ಇರುವಂತದ್ದು. ಫರೀದಾಬಾದ್ನಲ್ಲಿ ಸುಮಾರು ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಗಳನ್ನ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಇದು ಸಾಕಷ್ಟು ದೇಶಾದ್ಯಂತ ಒಂದು ಸ್ಫೋಟಕಗಳನ್ನ ಮಾಡಬೇಕು ಅಂದ್ರೆ ಆ ಒಂದು ವಿಧ್ವಂಸಕ ಕೃತ್ಯವನ್ನು ಬಳಕೆ ಮಾಡಬೇಕು ಅನ್ನೋದು ಕೂಡ ಅವರ ಪ್ಲಾನ್ ಆಗಿತ್ತು. ಈ ಪ್ಲಾನ್ ಎಲ್ಲಿ ಫೇಲ್ ಆಗುತ್ತೋ ಇದರಿಂದ ಪ್ಯಾನಿಕ್ ಆದಂತ ಏನೀಗ ಶಂಕಿತ ಉಮರ್ ಏನಿದ್ದಾನೆ ಆತ ನೇರವಾಗಿ ಹನ್ನೊಂದು ಹನ್ನೊಂದು ದಿನಗಳ ಕಾಲ ಕಾರ್ ಈಗಾಗಲೇ ಒಂದು ವಿವಿಯಲ್ಲಿ ಇರಿಸಿದ್ದಂತ ಏನು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಆ ಕಾರನ್ನು ತೆಗೆದುಕೊಂಡು ಏಕಾಏಕಿ ಏನು ದೆಹಲಿಗೆ ಬಂದಿರುವಂತದ್ದು ಕೂಡ ಗೊತ್ತಾಗ್ತಾ ಇದೆ. ಮತ್ತೆ ಎಲ್ಲಿ ಈತನ ಸಹಚರರು ಏನಿದ್ದಾರೆ ಅವರು ಯಾವಾಗ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಈತನ ಹೆಸರು ಕೂಡ ಗೊತ್ತಾಗ್ತದೆ. ಈತ ಈ ಕೂಡಲೇ ಪರಾರಿಯಾದಂತ ಸಂದರ್ಭದಲ್ಲಿ ಆ ಕೂಡಲೇ ಅದನ್ನ ಏನ್ ಕಾರ್ ತೆಗೆದುಕೊಂಡು ತಾನು ಏನಾದರೂ ಬ್ಲಾಸ್ಟ್ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಮಾಡ್ತಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ನೇರವಾಗಿ ದೆಹಲಿಗೆ ಬರ್ತಾರೆ, ಮತ್ತೆ ಬೇರೆ ಬೇರೆ ಕಡೆ ಕೂಡ ಈ ನಗರದಲ್ಲಿ ಓಡಾಡಿದೆ ಅನ್ನೋದು ಕೂಡ ಈಗ ಸಿ ಸಿ ಟಿವಿಯಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಅಂದ್ರೆ ಮೊನ್ನೆ ಬೆಳಗಿನ ಜಾವ ಎರಡೂವರೆ ಸುಮಾರಿಗೆ ಈ ವಿ ವಿಯಲ್ಲಿ ಇದ್ದ ಪಾರ್ಕಿಂಗ್ನಲ್ಲಿ ಇದ್ದಂಥ ಕಾರನ್ನು ತೆಗೆದುಕೊಂಡು ಬಂದು ಮೊದಲೇ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದೇ ಏನು ಎಮಿಷನ್ ಟೆಸ್ಟ್ ಕೂಡ ಮಾಡಿಸ್ತಾನೆ, ಅಡ್ವಾನ್ಸ್ ಆಗಿ ಪ್ಲಾನ್ ಕೂಡ ಮಾಡಿರ್ತಾರೆ. ಅಂದ್ರೆ ಇದರಿಂದ ನೋಡ್ತಾ ಹೋದ್ರೆ ಈಗ ಅಧಿಕಾರಿಗಳು ಸ್ಫೋಟಕಗಳನ್ನ ಏನು ವಶಕ್ಕೆ ಪಡೆದಂತ ರೀತಿಯಲ್ಲಿ ಅದೇನಾದ್ರೂ ಒಂದು ವೇಳೆ ಅನಾಹುತ ಆಗಿದ್ರೆ ಬೇರೆ ಬೇರೆ ನಗರಗಳಲ್ಲಿ ಕೂಡ ಇದೇ ಒಂದು ಪರಿಸ್ಥಿತಿ ಮುಂದುವರೆದಿದೆ ಮುಂದುವರಿಯುತ್ತೆ ಅಂತಾನೆ ಅನುಮಾನ ಕೂಡ ಇರುವಂಥದ್ದು. ಸದ್ಯ ಇಷ್ಟೆಲ್ಲ ನೋಡೋದಾದ್ರೆ ಈತ ನೇರವಾಗಿ ಬಂದು ಏನು ಒಂದು ದಿನ ಪೂರ್ತಿ ಈ ದೆಹಲಿ ನಗರದಲ್ಲಿ ಇದ್ದು ಓಡಾಡ್ಕೊಂಡು ಮತ್ತೆ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಒಂದು ಪಾರ್ಕಿಂಗ್ ಕೂಡ ಇಲ್ಲಿ ಏನು ಕೆಂಪುಕೋಟೆ ಬಳಿ ಇರುವಂಥ ಪಾರ್ಕಿಂಗ್ ಕೂಡ ಬರ್ತಾನೆ. ಮೂರು ಗಂಟೆಗಳ ಕಾಲ ಇಲ್ಲೇ ಇದ್ದು ಸಂಜೆ ಆರು ಐವತ್ತೈದರ ಸುಮಾರಿಗೆ ಒಂದು ಘಟನೆ ಕೂಡ ನಡೆಸುವಂತ ಪ್ರಯತ್ನ ಕೂಡ ಮಾಡ್ತಾರೆ. ಮತ್ತೊಂದು ಕಡೆ ಈತನ ಹಿಂದೆ ಏನು ಈತನ ಜೊತೆಗೆ ಕಾರ್ನಲ್ಲಿ ಇನ್ನಿಬ್ಬರು ಇದ್ದಾರೆ ಅನ್ನೋದು ಕೂಡ ಮಾಹಿತಿ ಲಭ್ಯ ಲಭ್ಯ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಇದರಲ್ಲಿ ಉಮರ್ ಯಾರು ಅನ್ನೋದು ಕೂಡ ಈಗ ಡಿ ಎನ್ ಎ ಮರೆ ಕೂಡ ಹೋಗಿರುವಂಥದ್ದು. ಆ ಉಮರ್ ಶಂಕಿತ ಉಗ್ರ ಏನಿದ್ದಾನೆ ಆತನ ಕುಟುಂಬಸ್ಥರನ್ನ ಕರೆಸಿ ಡಿ ಎನ್ ಎ ಕೂಡ ಈಗ ಪಡೆದುಕೊಂಡಿರುವಂಥದ್ದು. ಇದರಲ್ಲಿ ಯಾರು ಅನ್ನೋದು ಕೂಡ ಕನ್ಫರ್ಮ್ ಆಗ್ಬೇಕಾಗ್ತದೆ. ಮತ್ತೆ ಡಾಕ್ಟರ್ ಉಮರ್ನ ಪ್ರಮುಖವಾಗಿ ಇತರ ಸಹಚರರು ಈಗ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ನಡೆಸಿದಂಥ ಸಂದರ್ಭದಲ್ಲಿ ಈತನ ಜೊತೆಯಲ್ಲಿದ್ದಂಥ ವೈದ್ಯರು ಕೂಡ ಈಗ ಬಂಧನ ಆಗಿರುವಂಥದ್ದು. ಏನು ಫರೀದಾಬಾದ್ನಲ್ಲಿರುವಂಥ ಇರ್ಬೋದು, ಮತ್ತೆ ಜಮ್ಮು ಕಾಶ್ಮೀರದಲ್ಲಿರುವಂಥ ಇರ್ಬೋದು, ಬೇರೆ ಬೇರೆ ಒಂದು ಎರಡು ಮೂರು ವಿವಿಗಳಲ್ಲಿ ಇದ್ದಂಥ ವೈದ್ಯರು ಕೂಡ ಏನು ಬಂಧನ ಆಗಿರುವಂಥದ್ದು. ಸಾಕಷ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ. ಸರಿಸುಮಾರು ಫರೀದಾಬಾದ್ ಮತ್ತೆ ದೆಹಲಿ ಸೇರಿದಂತೆ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಒಟ್ಟು ಈಗ ಸದ್ಯದ ಮಾಹಿತಿ ಪ್ರಕಾರ ಹತ್ತಕ್ಕೂ ಹೆಚ್ಚು ಈತನ ಸಹಚರರು ಈತನ ಇದರೊಂದಿಗೆ ಲಿಂಕ್ ಇದ್ದಂಥವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ಮಾಡ್ತಾ ಇರುವಂಥದ್ದು. ಇದರಿಂದ ನೋಡ್ತಾ ಇದ್ರೆ ದೊಡ್ಡ ಜಾಲ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೆ ಇಲ್ಲಿ ಸ್ಫೋಟಕಗಳನ್ನ ಮೇ ಪ್ರಮುಖವಾಗಿ I E D ಸ್ಫೋಟಕಗಳ ವಸ್ತುಗಳು ಇಲ್ಲಿ ಯಾವುದೇ ರೀತಿ ಪತ್ತೆಯಾಗಿಲ್ಲ, ಲೋಹದ ಕುರುಗಳು ಪತ್ತೆಯಾಗಿಲ್ಲ.
Right
ಇದರಿಂದ ಸ್ವಲ್ಪ ಏನು ಅಧಿಕಾರಿಗಳಿಗೂ ಕೂಡ ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದು ತಲೆ ಬಿಸಿಯಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ಯಾವುದು ಪತ್ತೆ ಆಗದಂತ ಹಿನ್ನೆಲೆಯಲ್ಲಿ ಕಾರಿಗೆ ಇದು ಯಾವ ರೀತಿ ಬಂದಿದೆ ಅನ್ನೋದು ಕೂಡ ಈಗ ಏನು ತನಿಖೆ ಮುಂದುವರ್ತಾ ಇದೆ. ಅಂದ್ರೆ ಈಗ ಈತನ ವೃತ್ತಿ ಏನು ವೈದ್ಯ ಆಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ರಾಸಾಯನಿಕ ಏನು ಪದಾರ್ಥಗಳನ್ನ ಬಳಸಿ ಸ್ಫೋಟ ಕೃತ್ಯ ನಡೆಸಬಹುದು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
okay
ಸಾಕಷ್ಟು ರೀತಿಯಲ್ಲಿ ಒಂದು ತನಿಖೆ ಮುಂದುವರೆದಿದೆ. ಇವತ್ತು ಏನು ಇದೆಲ್ಲ ಕೂಡ ಚರ್ಚೆ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಒಂದು ಚರ್ಚೆ ಆಗಲಿದೆ. ಆ ಪ್ರತಿಮಾ.
Thank you Mahesh ತಮ್ಮೆಲ್ಲ ಮಾಹಿತಿಗೆ.